ಲವರ್ಸ್ ಬಂದು ನೋಡ್ಬೇಕು, ಫ್ಯಾಮಿಲಿ ಅವರು. ಎಂಟರ್ಟೈನ್ಮೆಂಟ್ ಆಗಿದೆ, ಡೈಲಾಗ್ಸ್ ಎಲ್ಲ ಚೆನ್ನಾಗೈತೆ. ಲವರ್ಸ್ ಬಂದು ನೋಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಏನು ಇಷ್ಟ ಅಂದರೆ ಲವ್ ಆ್ಯಂಗಲ್, ಹುಡುಗಿರ್ದು ಟ್ರಯಾಂಗಲ್ ಲವ್ ಸ್ಟೋರಿ ಐತೆ. ಲವ್ ಸ್ಟೋರಿ ಚೆನ್ನಾಗೈತೆ. ಎಲ್ಲ ಎಲ್ಲ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಫ್ಯಾಮಿಲಿ ಅವ್ರು ಬಂದು ಎಂಟರ್ಟೈನ್ಮೆಂಟ್ ಆಗಿದೆ.
ಮುಂದೆ ಕತೆ ಗೆಸ್ ಮಾಡೋಕ್ಕಾಗಲ್ಲ ಏನಂತ. ಅರ್ಧ ಆದ್ಮೇಲಂತೂ ಕನ್ಫ್ಯೂಸ್ ಕನ್ಫ್ಯೂಸ್ ಆಗುತ್ತೆ, ಆಮೇಲೆ ಮೂಲಕ್ಕೆ ಬರುತ್ತೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಎಲ್ಲ ಆ್ಯಕ್ಟರ್ಸು ಅಷ್ಟೇ, ಒಬ್ಬರಿಗಿಂತ ಒಬ್ರು ಚೆನ್ನಾಗಿ ಮಾಡಿದ್ದಾರೆ. ಇದು ಹೊಸಬ್ರು ಮೂವಿ ಅನ್ನೋಂಗೆ ಇಲ್ವೇ ಇಲ್ಲ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ನನಗೆ ಲಾಸ್ಟ್ ಇಷ್ಟ ಆಯಿತು, ಲಾಸ್ಟ್ ಕ್ಲೈಮ್ಯಾಕ್ಸ್ ತುಂಬ ಚೆನ್ನಾಗಿ ಬಂದಿದೆ.
ಸ್ವಲ್ಪ ಸೀರಿಯಸ್ನೆಸ್ ಐತೆ, ಅದಕ್ಕಿಂತ ಮುಂಚೆ ಇಂಟ್ರೆಸ್ಟ್ ಏನು ಬರಲಿಲ್ಲ. ಮೂವಿಲಿ ಏನಿಲ್ಲ, ಮಾಮೂಲಿ ನಮ್ಮ ಲವ್ನ ನಮ್ಮ ನಂಬಿಕೆಯಿಂದ ಕಾಪಾಡ್ಕೊಂಡ್ರೆ ಬರುತ್ತೆ, ಇಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ಸಿಗಲ್ಲ.
ನಾನು ಸಿನಿಮಾ ನೋಡಿದೆ, ಸಿನಿಮಾ ತುಂಬ ಚೆನ್ನಾಗಿದೆ. ಯಾಕಂದರೆ ಇದು ಒಬ್ಬ ಫೋಟೋಗ್ರಫಿ, ಒಬ್ಬ ಮಿಡ್ಲ್ ಕ್ಲಾಸ್ ಹುಡುಗ ಫೋಟೋಗ್ರಫಿ ಮಾಡಿಕೊಂಡು ಅವನಿಗೆ ಒಂದು ಕ್ಯಾಮ್ರಾ ತಗೊಳ್ಳೋಕ್ಕೂ ಶಕ್ತಿ ಇರಲ್ಲ. ಅಂಥದ್ರಲ್ಲಿ ಅವನಿಗೆ ಒಂದು ಪ್ರೀತಿ ಅನ್ನೋದು ಸಿಕ್ತ ಬಂದಾಗ ಅದನ್ನು ಯಾವ ರೀತಿ ಅವನು ಹ್ಯಾಂಡಲ್ ಮಾಡ್ತಾನೆ, ಅದನ್ನು ಮನಸ್ಸಲ್ಲೇ ಅವನು ಇಟ್ಕೊಂಡು ಅದನ್ನು ಯಾವ ರೀತಿ ಕಾಪಾಡ್ಕೊಳ್ತಾನೆ. ಒಂದು ಕಡೆ ದುಡಿಮೆನ ಹೆಚ್ಚಿಸಬೇಕು, ಒಂದು ಕಡೆ ಪ್ರೀತಿನ ಉಳಿಸ್ಕೋಬೇಕು. ಅದ್ರ ಮಧ್ಯದಲ್ಲಿ ಇನ್ನೊಂದು ಪ್ರೀತಿ ಬಂದ್ಬಿಡುತ್ತೆ. ಎರಡು ಪ್ರೀತಿನೂ ಕೂಡ ಅವನು ಯಾವ ರೀತಿ ಮೇಂಟೈನ್ ಮಾಡ್ತಾನೆ, ಒಂದು ಸ್ನೇಹ ಪ್ರೀತಿ, ಒಂದು ಜೀವನದ ಪ್ರೀತಿ, ಹೀಗೆ ಎರಡನ್ನೂ ಕೂಡ ಅವನು ಯಾವ ರೀತಿ ಬ್ಯಾಲೆನ್ಸ್ ಮಾಡ್ತಾನೆ. ಎಲ್ಲೂ ಕೂಡ ಅವನಿಗೆ ಕೋಪ ಆವೇಶ ಬರ್ದಂಗೆ ಆ ಪ್ರೀತಿನ ಅವನು ಕಾಪಾಡ್ಕೊಂಡ್ಬರ್ತಾನೆ ಕೊನೆವರೆಗೂ. ಕೊನೆಗೆ ಅವನು ಪ್ರೀತಿ ಮಾಡಿದ್ದು ಸಿಕ್ಕೇ ಸಿಗುತ್ತೆ, ಒಂದು ನಿಜವಾದ ಪ್ರೀತಿ ಕೊನೆಗೆ ಸಿಗುತ್ತೆ ಅನ್ನೋದಕ್ಕೆ ಇದೊಂದು ಉದಾಹರಣೆ ಆಗುತ್ತೆ. ಈ ಒಂದು ಸಿನಿಮಾ ತುಂಬ ಚೆನ್ನಾಗಿದೆ, ನನಗೆ ತುಂಬ ಇಷ್ಟ ಆಯಿತು, ಕಾನ್ಸೆಪ್ಟ್ ತುಂಬ ಇಷ್ಟ ಆಯಿತು. ಎಲ್ಲರೂ ಬಂದು ಸಿನಿಮಾ ನೋಡಿ ಇದನ್ನು ಅರ್ಥ ಮಾಡ್ಕೊಳ್ಳಿ. ಯಾಕಂದರೆ ಫೋಟೋಗ್ರಾಫರ್ ಅಂದರೆ ಸುಮ್ಮನೆ ಇಲ್ಲ, ಅವನು ಟ್ಯಾಲೆಂಟ್ ಎಷ್ಟು ಚೆನ್ನಾಗಿದೆ ಇದರಲ್ಲಿ, ಯಾವ ರೀತಿ ಅವನು ಫೋಟೋಗ್ರಫಿನ ಮಾಡಿ ಅವನು ಪ್ರಸಿದ್ಧಿ ಆಗ್ತಾನೆ. ಅದನ್ನು ನಂಬಿ ಒಂದು ಹುಡುಗಿ ಆ ಥರ ನಂಬಿ ಅವನನ್ನು ಆ ಸಿನಿಮಾ ಅವನ್ನ ಲವ್ ಮಾಡಿ ಅದನ್ನು ಕೊನೆವರೆಗೂ ಅವಳು ಎಷ್ಟು ಕಾಪಾಡ್ಕೊಳ್ತಾಳೆ, ಮತ್ತು ಮಧ್ಯದಲ್ಲಿ ಯಾವ್ಯಾವ ಥರ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರುತ್ತೆ, ಅದನ್ನು ಯಾವ ರೀತಿ ಅವರೇ ಅರ್ಥ ಮಾಡಿಕೊಂಡು ಕೊನೆಗೆ ಆ ಪ್ರೀತಿನ ಸಂಪಾದನೆ ಮಾಡ್ತಾರೆ ಅನ್ನೋದು ಈ ಸಿನಿಮಾದ ಒಂದು ಸಬ್ಜೆಕ್ಟು.
ಒಳ್ಳೆ ಕ್ಲೈಮ್ಯಾಕ್ಸ್ ಕೊಟ್ಟಿದ್ದಾರೆ, ಫುಲ್ ಹಿಟ್ ಆಗುತ್ತೆ. ಮೂವಿಲಿ ಎಲ್ಲ ಥರ ಇದೆ, ಫ್ಯಾಮಿಲಿ ನೋಡುವಂಥದ್ದು, ಕಾಮಿಡಿ, ಸ್ವಲ್ಪ ಫೈಟು ಮತ್ತು ಎಮೋಷ್ನಲ್ ಇದೆ, ಎಲ್ಲ ಚೆನ್ನಾಗಿದೆ. ಕಾನ್ಸೆಪ್ಟ್ ತುಂಬ ಇಷ್ಟ ಆಯಿತು.
ಚೆನ್ನಾಗಿದೆ. ನಾವು ಫೋಟೋಗ್ರಾಫರ್ ಸಂಘದವರು. ಎಲ್ಲ ಚೆನ್ನಾಗಿದೆ, ರಿಯಲ್ ಸ್ಟೋರಿ ಇದ್ದಂಗಿದೆ ನಮ್ದೆಲ್ಲ. ಚೆನ್ನಾಗಿದೆ ಮೂವಿ, ಚೆನ್ನಾಗಿದೆ. ಆ್ಯಕ್ಟಿಂಗ್, ಹೀರೋ ವಾಯ್ಸ್ ತುಂಬ ಚೆನ್ನಾಗಿದೆ. ನನಗೆ ಇಡ್ಸಿದ ನನಗೆ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರೂ ಯಾರೋ ತುಂಬ ಅನುಭವ ಇರೋ ಥರ ಮಾಡಿದ್ದಾರೆ. ನನಗೆ ಹೀರೋ ವಾಯ್ಸ್ ಅಂತೂ ತುಂಬ ಚೆನ್ನಾಗಿದೆ, ಅದು ತುಂಬ ಬೆಳಿಬೋದು ಯಪ್ಪ. ಹಾಂ, ಚೆನ್ನಾಗಿದೆ ಸರ್.